ವರದಿ ಕ್ಯಾಬಿನೆಟ್ ನಲ್ಲಿ ಮಂಡನೆ ಆಗಿದೆ, ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಚಲವಣೆ ಹೇಳ್ದಂಗೆ ಮುಂದೆ 17ನೇ ತಾರೀಕು ತಿರ್ಗಾ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾದಂತ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಕರೆದಿದ್ದಾರೆ. ಅದ್ರ ಬಗ್ಗೆನೇ ಚರ್ಚೆ ಮಾಡ್ತೀವಿ. ಅಲ್ಲ, ನನ್ನ ಒಪಿನಿಯನ್ ಇರ್ತಕ್ಕಂಥದ್ದು ಕಳೆದ ಬಾರಿ ನಾನು ಹೇಳ್ತಾನೆ ಇದ್ದೀನಿ, ಯಾವುದು ನಮ್ಮ ತಮಿಳುನಾಡು ಮಾಡಲ್ ಇದೆ. ತಮಿಳುನಾಡಿನಲ್ಲಿ 69% ರಿಸರ್ವೇಶನ್ ಇದೆ ಎಲ್ಲರಿಗೆ. ಅದೇನಂದ್ರೆ ಈ ಯಾವಾಗ ಈ ಒಂದೇನೋ ರಿಪೋರ್ಟ್ ಬರುತ್ತೆ, ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ ತಕ್ಷಣ ಯಾವ ರೀತಿ ಸೋಷಿಯಲಿ ಬ್ಯಾಕ್ವರ್ಡ್ ಇದಾರೆ ಅಂತಕ್ಕಂಥದ್ದು ರಿಪೋರ್ಟ್. ಈ ರಿಪೋರ್ಟ್ ಬಂದ್ರೆ ಅದ್ರ ಪ್ರಕಾರ ನಾವು ಕೂಡ ಕರ್ನಾಟಕದಲ್ಲಿ ಸುಮಾರು 69% ಅಷ್ಟು ರಿಸರ್ವೇಶನ್ ಕೇಂದ್ರ ಸರ್ಕಾರಕ್ಕೆ ಕೇಳಿ ನಾವು ಅನುಮತಿಯನ್ನು ಪಡ್ಕೊಂಡ್ರೆ ಕರ್ನಾಟಕದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ತಮಿಳುನಾಡದಲ್ಲಿ ಕೊಟ್ಟರು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಅದು ಇನ್ನೂ ಜಾರಿ ಆಗಿಲ್ಲ.
ಇಲ್ಲ, ಓವರ್ಲುಕ್ ಆಯ್ತು.
ಸೊ ರಾಜ್ಯದಲ್ಲೂ ಅದೇ ಆಗುತ್ತೆ ಅನ್ನೋ.
ಈಗಿರೋದು 69% ಇದೆ. ಈಗ ನೀವು ಕ್ರಿಮಿಲೇಯರ್ ಬಂದಾದ್ಮೇಲೆ, ಯಾವುದು ಕೇಂದ್ರ ಸರ್ಕಾರ ಕ್ರಿಮಿಲೇಯರ್ ಬಂದಾದ್ಮೇಲೆ 50% ದಾಟಿದೆಯಲ್ಲ.
ಇರ್ಲಿ ಇರ್ಲಿ ಇರ್ಲಿ, ಇಕ್ಕೊಳ್ಳಿ ಇಕ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ, ಯಾರಿಗೂ ಹೇಳೋದು.
ಈಗ ಕ್ರಿಮಿಲೇಯರ್ ಕೊಟ್ಟಿದ್ದಾರೆ ತಾನೆ ಯಾರು? ಕೇಂದ್ರ ಸರ್ಕಾರ.
ಓಕೆ ಓಕೆ
ಯಾರಿಗೆ ಕೊಟ್ಟಿರೋದು creamy layer? 10% of creamy layer reservation is given to whom? What is the population of the people are in creamy layer? ಯಾರು ಅವರು ಕ್ರಿಮಿಲೇಯರ್ ಇರ್ತಕ್ಕಂಥವ್ರು ಯಾರು? ಸೊ ಹಂಗಾಗಿ ಎಲ್ಲರಿಗೂ ಸಿಗ್ಲಿಲ್ಲ, ಎಲ್ಲರಿಗೂ ಅವಕಾಶ ಸಿಗ್ಲಿ ಅಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ನ ವಾದ. ಅದ್ರಾಗ ಏನಾಗುತ್ತೆ, ಎಲ್ಲಾ ಶೋಷಿತ ವರ್ಗಗಳು, ಎಲ್ಲಾ ಸಮಾಜದ, ವಿಶೇಷವಾಗಿ ಅಹಿಂದ ವರ್ಗದ ಸಮಾಜಗಳ ಯಾರ್ಯಾರು ಬ್ಯಾಕ್ವರ್ಡ್ ಕ್ಲಾಸ್ನಾಗಿದ್ದಾರೆ ಎಲ್ಲರಿಗೂ ಅವಕಾಶ ಸಿಗುತ್ತೆ ಅಂತ ನನ್ನ ವಾದ.
ದೀಪ ಹಿಡ್ಕೋ, ದೀಪ
ಅದು ಗೊತ್ತಿಲ್ಲ ನನಗೆ.
ಹಿಡ್ಕೊ, ಮುಂದೆ ಬಾ ದೀಪ.
ಯಾರು ವಿರೋಧ ಪಡಿಸಿಲ್ಲ, ಏನೂ ಆಗಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.